ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಬಯಲುಸೀಮೆಯ ಮಧ್ಯ ಕರ್ನಾಟಕದ ಆರಾಧ್ಯ ದೈವ ಮಧ್ಯಾಹ್ನದ ಮಾರಮ್ಮ ಎಂದೇ ಖ್ಯಾತಿ ಪಡೆದ ಗೌರಸಮುದ್ರ ಮಾರಮ್ಮ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದರೂ ಕೂಡ ಅಭಿವೃದ್ಧಿಯಿಂದ ವಂಚಿತವಾಗಿದೆ ಎಂಬುದು ಸಾರ್ವಜನಿಕರ ಮಾತಾಗಿದೆ. ಆದರೆ ಮುಜರಾಯಿ ಇಲಾಖೆಗೆ ಒಳಪಟ್ಟ ಸರ್ಕಾರದ ದಾಖಲೆಗಳು ಕಳುವಾಗಿದ್ದಾವೆ ಎಂದು ನ್ಯಾಯಾಲಯದ ಮೆಟ್ಟಿಲು ಏರಿ ಕೆಲ ಅಧಿಕಾರಿಗಳ ತಲೆದಂಡವಾಗಿದೆ. ಆದರೆ ಇತ್ತೀಚೆಗೆ ದೇವಾಲಯದ ದೇವಿ ಆರಾಧಕ ಪೂಜಾರಿಯೊಬ್ಬರು ತನ್ನ ಬಳಿ ಮೂಲ ದಾಖಲೆಗಳು ಇವೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆ ನೀಡಿರುವುದು ಅಚ್ಚರಿಯ ಬೆಳವಣಿಗೆಯಾಗಿದೆ. ಇನ್ನು ಮಧ್ಯ ಕರ್ನಾಟಕದ ದೇವಿ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿ ಲಕ್ಷಾಂತರ ಭಕ್ತರನ್ನ ಹೊಂದಿದ್ದಾಳೆ. ಹೀಗಿರುವಾಗ ಭಕ್ತರಿಗೆ ಮೂಲ ಭೂತ ಸೌಲಭ್ಯ ಕಲ್ಪಿಸುವುದು ಸರ್ಕಾರದ ಆದ್ಯ ಕರ್ತವ್ಯ. ಅದ್ಯಾಗೋ ಕಳುವಾದ ದಾಖಲೆಗಳ ಬಗ್ಗೆ ಅಧಿಕಾರಿಗಳು ಮೌನ ವಹಿಸಿರುವುದು ದೇವಿಯ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಆಯಮ್ಮ ಬಂದು ನೆಲೆಸಿತ್ತಲ್ಲ ಮಲಸಮುದ್ರದವರು, ಅವರಿಗೇನೋ ತಂದೆ ಮಗಳ ಮೇಲೆ ವ್ಯಾಜ್ಯ ಮಾಡಿದ್ದಾನೆ. ಈ ದೇವರು ನಮ್ಮದು, ನಮಗೆ ಹೋಲ್ತಿರೋದು, ನಿಂದಲ್ಲ, ನಮ್ಮದು ದೇವರು, ಆಯಮ್ಮ ನಮಗೆ ಹೋಲ್ತಿರೋದು, ನಿನಗೆ. ಆವಾಗ ನಮ್ಮ ಚಿತ್ರದುರ್ಗದ ಕೋರ್ಟಿನಿಂದನ ಕೆಂಚಮ್ಮನಂತಾನೆ ಆರ್ಡ್ರ್ ಆಗೈತಿ ಎಲ್ಲ. ಆವಾಗ ಹಳೆಗನ್ನಡ ಅಕ್ಷರ ಇವು, ಈ ಅಕ್ಷರ ಅಲ್ಲ, ಹಳೆಗನ್ನಡ ಅಕ್ಷರ ಅವೆಲ್ಲ ಡಾಕ್ಯುಮೆಂಟ್ಗಳೆಲ್ಲ ನಮ್ಮ ತಗ ಇದೆ. ಈಗ ಎಮ್ಮ ಕೆಂಚಮ್ಮನಿಂದ ಈ ಎಮ್ ಬಂದು ಇಲ್ಲಿ ಗೌರಸಮುದ್ರ ಸೇರಿ ಇಲ್ಲಿಂದ ಅದೇ ವರ್ಷಕ್ಕೊಂದ್ಸಾರಿ ಭಾದ್ರಪದ ಮಾಸದಾಗೆ ಈ ಎಮ್ಮನ್ನ ತುಂಬಲಿಕ್ಕೆ ತಗೊಂಡೋಗಿ ಜಾತ್ರೆ ಮಾಡಿ. ಆವಾಗ ನಮ್ಮ ಚಿತ್ರದುರ್ಗದ ಕೋರ್ಟಿನಿಂದನ ಕೆಂಚಮ್ಮನಂತಾನೆ ಆರ್ಡ್ರ್ ಆಗೈತಿ ಎಲ್ಲ. ಆವಾಗ ಹಳೆಗನ್ನಡ ಅಕ್ಷರ ಇವು, ಈ ಅಕ್ಷರ ಅಲ್ಲ, ಹಳೆಗನ್ನಡ ಅಕ್ಷರ ಅವೆಲ್ಲ ಡಾಕ್ಯುಮೆಂಟ್ಗಳೆಲ್ಲ ಆಯಮ್ಮ ಬಂದು ನೆಲೆಸಿತ್ತಲ್ಲ ಮಲಸಮುದ್ರದವರು, ಅವರಿಗೇನೋ ತಂದೆ ಮಗಳ ಮೇಲೆ ವ್ಯಾಜ್ಯ ಮಾಡಿದ್ದಾನೆ. ಈ ದೇವರು.
ನಮಸ್ಕಾರ. ವಿಷಯ ಏನಂದರೆ, ಚಿತ್ರದುರ್ಗ ಜಿಲ್ಲೆಯ Challakere ತಾಲೂಕು ಗೌಡಸಮುದ್ರ ಗ್ರಾಮಕ್ಕೆ ಸೇರಿರುವ ಗೌಡಸಮುದ್ರ ಮಾರಮ್ಮ ದೇವಸ್ಥಾನ ಅಭಿವೃದ್ಧಿ ಹೊಂದುತ್ತಿಲ್ಲ. ವರ್ಷಕ್ಕೆ ವರ್ಷ ಅದು ಇನ್ನೂ ಕೆಳಮಟ್ಟಕ್ಕೆ ತುಂಬ ಇದಾಗುತ್ತಿದೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಮುಜರಾಯಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಸ್ಥಳದಲ್ಲಿ ಬರುವ ತಹಸೀಲ್ದಾರರಿಗೆ ಒಂದು ನಮ್ಮ ಮನವಿ. ದಯಮಾಡಿ ಈ ಕ್ಷೇತ್ರ ಅಭಿವೃದ್ಧಿಗೆ ತಾವು ಗಮನ ಹರಿಸಬೇಕಾಗಿ ವಿನಂತಿಸುತ್ತೇನೆ. ಇಲ್ಲಿ ಹಲವು ರಾಜ್ಯಗಳಿಂದ, ಹಲವು ಗ್ರಾಮಗಳಿಂದ, ಹಲವು ಜಿಲ್ಲೆಗಳಿಂದ ಭಕ್ತಸಾಗರರು ವರ್ಷಕ್ಕೆ ವರುಷ ತುಂಬ ಹೆಚ್ಚಾಗಿ ಬರುತ್ತಾರೆ. ಈ ಕ್ಷೇತ್ರದಲ್ಲಿ ಕುಡಿಯಲು ನೀರಿಲ್ಲ ಹಾಗೂ ಈ ಕ್ಷೇತ್ರದಲ್ಲಿ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ರಸ್ತೆಯ ವ್ಯವಸ್ಥೆ ಇಲ್ಲ.
ಮಲಗೋದನ್ನು ಬಿಡಿ, ಕುತ್ಕೊಳ್ಳೋಕ್ಕೂ ಒಂದು ವ್ಯವಸ್ಥೆ ಇಲ್ಲ. ದಾಸೋಹ ಅಂತೂ ಕೇಳಲೇಬೇಡಿ. ಹಾಗೆ ಅಧಿಕಾರಿಗಳಲ್ಲಿ ತಮ್ಮಲ್ಲಿ ಒಂದು ಮನವಿ ಮಾಡುತ್ತೇನೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಸ್ಥಗಿತ ಆಗಿರುವ ಈ ಕ್ಷೇತ್ರದ ಮೂಲ ಪತ್ರ ಏನಿದೆ ಅದನ್ನು ದಯಮಾಡಿ ಪೊಲೀಸ್ ಇಲಾಖೆಗೆ ತಾವು ಮಾರ್ಗದರ್ಶನವನ್ನು ಕೊಟ್ಟು ಆ ಮೂಲ ದಾಖಲಾತಿಗಳನ್ನು ಎಲ್ಲೇ ಇದ್ದರೂ ಅದನ್ನು ಆದಷ್ಟು ಬೇಗ ಹುಡುಕಿ ಅದನ್ನು ತಾವು ಅಭಿವೃದ್ಧಿ ಮಾಡಬೇಕಾಗಿ ವಿನಂತಿಸುತ್ತೇನೆ. Thank you.
ನಮಸ್ಕಾರ. ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಮುಜರಾಯಿ ಇಲಾಖೆಗೆ ಒಳಪಟ್ಟ ಶ್ರೀ ಕ್ಷೇತ್ರ ಗೌರಸಮುದ್ರ ಮಾರಮ್ಮ ದೇವಸ್ಥಾನ. ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಸರಿಯಾದ ರೋಡಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹಾಗೂ ಇಲ್ಲಿ ಬಂದವ್ರಿಗೆ ಉಳಿದುಕೊಬೇಕು ಅಂದರೂ ಕೂಡ ಸರಿಯಾದ ವ್ಯವಸ್ಥೆ ಆಗಿರ್ಬೋದು. ಹಾಗೆ ದಾಸೋಹ ವ್ಯವಸ್ಥೆ ಕೂಡ ಇಲ್ಲಿ ಸರಿಯಾದ ಒಂದು ರೀತಿಯಲ್ಲಿ ಆಗಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಏನಂತಂದರೆ, ಶ್ರೀ ಕ್ಷೇತ್ರದ ಮೂರು ದಾಖಲೆ ಪತ್ರಗಳು, ಅಂದರೆ ಆಸ್ತಿ ಪತ್ರಗಳು ಯಾವುದೂ ಕೂಡ ಇರೋದಿಲ್ಲ. ಆದ್ದರಿಂದ ಈ ಅಭಿವೃದ್ಧಿ ಪೂರ್ತಿ ಕುಂಠಿತವಾಗಿದೆ. ದಯಮಾಡಿ ಸಂಬಂಧಪಟ್ಟ ಮುಜರಾಯಿ ಅಧಿಕಾರಿಗಳು ಈ ಕ್ಷೇತ್ರದ ದಾಖಲೆಗಳನ್ನು ಎಲ್ಲೇ ಇದ್ದರೂ ಕೂಡ ಅವುಗಳನ್ನು ವಶಪಡಿಸಿಕೊಂಡು ಕ್ಷೇತ್ರದ ಅಭಿವೃದ್ಧಿ ಮತ್ತು ಗ್ರಾಮದ ಅಭಿವೃದ್ಧಿಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ದಯಮಾಡಿ ಈ ಮೂಲಕ ನಿಮ್ಮಲ್ಲಿ, ನಮ್ಮ ಮುಜರಾಯಿ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಅವೆಲ್ಲೇ ಇದ್ರೂ ಕೂಡ ತರಿಸ್ಕೊಂಡು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲಿರೋ ಗೌರಸಂದ್ರ ಮಾರಮ್ಮ ಪುಣ್ಯಕ್ಷೇತ್ರದಲ್ಲಿ ನಾವು 25 ವರ್ಷದಿಂದ ನಾನು ಪ್ರತಿ ಮಂಗಳವಾರ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಅಲ್ಲಿ ಆಲಯ ಹತ್ರ ಏನೂ ಅಭಿವೃದ್ಧಿ ಕಾಣಿಸ್ತಾ ಇಲ್ಲ. ಅನ್ನದಾಸೋಹ ಆಗಲಿ, ನಾವು ನೈಟ್ ಟೈಮ್ ಮಾಡ್ಕೊಂಡ್ರು ಅಲ್ಲಿನ ಟಾಯ್ಲೆಟ್ಸ್ ಆಗಲಿ, ಇನ್ನೊಂದಾಗಲಿ, ಅಲ್ಲಿ ಕ್ಷೇತ್ರದಲ್ಲಿ ಏನು ಡೆವಲಪ್ಮೆಂಟ್ ಕಾಣಿಸ್ತಾ ಇಲ್ಲ. ಇದ್ರ ಬಗ್ಗೆ ಆಸ್ತಿ ಪತ್ರಗಳಾಗಲಿ ಇನ್ನೊಂದಾಗಲಿ ತೆಗೆದು ಆ ಗ್ರಾಮಾಂತರ ಮುಖಾಂತರ ಆಲಯ ಅಭಿವೃದ್ಧಿಗೆ ಅದ್ರ ಸಂಬಂಧಪಟ್ಟ ಮುಜರಾಯಿ ಡಿಪಾರ್ಟ್ಮೆಂಟ್ ಅವರಾಗಲಿ, ಗ್ರಾಮಾಂತರ ಮುಖಾಂತರ ಆಗಲಿ, ಅದೆಲ್ಲ ತೆಗೆದು ಆಲಯ ಅಭಿವೃದ್ಧಿಗೆ ಎಲ್ಲರೂ ಗ್ರಾಮಸ್ಥರು, ಭಕ್ತಾದಿಗಳು ಸಹಕರಿಸಿ ಅಂತ ಮನವಿ ಮಾಡ್ಕೊತಾ ಇದ್ದೀವಿ.